ಸೊ Vinod Anand ಅವ್ರ ಹತ್ರ ಮಾತನಾಡ್ಸೋಣ. ಸೊ ಚಿತ್ರದಲ್ಲಿ ಒಂದು ಹಾಸ್ಯ ಪಾತ್ರವನ್ನ ನಿಭಾಯಿಸಿದ್ದಾರೆ.
ಎಲ್ರಿಗೂ ನಮಸ್ತೆ, ನಾನು Vinod Anand. ಮೊದಲನೇದಾಗಿ ಆ, ಪತ್ರಿಕೆ ವರ್ಗದವ್ರಿಗೆ ಮತ್ತು ಮಾಧ್ಯಮದವ್ರಿಗೆ ನನ್ನ ನಮಸ್ಕಾರಗಳು. ನಾನು ಮೂಲತಃ ರಾಮನಗರದವನು. ಕೆಲವೊಂದು ಸಣ್ಣ ಪುಟ್ಟ ವೀಡಿಯೋಸ್, ಕಂಟೆಂಟ್ ಕ್ರಿಯೇಟರ್ ಆಗಿ ವೀಡಿಯೋಸ್ಗಳು ಮಾಡ್ತಿದ್ದೆ, ಸಣ್ಣ ಪುಟ್ಟ ವೀಡಿಯೋಸ್ ಮಾಡ್ತಿದ್ದೆ. ಅದು ನಮ್ಮ ಡೈರೆಕ್ಟರ್ ಸರ್ ರವಿ ಸರ್ಗೆ ಇಷ್ಟ ಆಗಿ ನನಗೆ ಫುಲ್ ಫ್ಲೆಡ್ಜ್ ಒಂದು ಆ, ಪೂರ್ತಿ ಸಿನಿಮಾ ಇರುವಂಥ ಒಂದು ಕ್ಯಾರೆಕ್ಟರ್ ಕಾಮಿಡಿಯನ್ ಕಾಮಿಡಿಯನ್ ಆಗಿ ನನ್ನ ಲಾಂಚ್ ಮಾಡಿದ್ದಾರೆ. ಸೊ ನಾನು ಅವ್ರಿಗೆ ಆಭಾರಿ. ಮತ್ತು ಮಾರ್ಚ್ ಇಪ್ಪತ್ತೆರಡು ತೂತ್ಕಾಸು ಸಿನಿಮಾ ದಯವಿಟ್ಟು ಎಲ್ಲರೂ ನೋಡಿ, ಹಾಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸಿನಿಮಾಗಿದೆ ಫಸ್ಟಾ ನೀವು?
ಇಲ್ಲ ಸರ್, ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ ಆಲ್ರೆಡಿ.
ಓಕೆ, ಇದ್ರಲ್ಲಿ ಫುಲ್ ಲೆಂತ್ ಇರ್ತೀರಾ?
ಒಂದು ಜಾಸ್ತಿ ಸ್ಕ್ರೀನ್ ಸ್ಕ್ರೀನ್ ಸ್ಪೇಸ್ ಇದೆ ಈ ಸಿನಿಮಾದಲ್ಲಿ ಮೊದಲನೇ ಬಾರಿಗೆ.
Okay.
Thank you, thank you.
Thank you so much Vinod Anand ಅವರಿಗೆ. ಧನ್ಯವಾದಗಳು. ಆಲ್ the very best ನಿಮಗೂ ಕೂಡ. ಸೊ ನಾವು Raghavendra ಅವ್ರನ್ನ ಮಾತನಾಡ್ಸೋಣ. ಸರ್, ತಮ್ಮ ಪಾತ್ರ ಜೊತೆಗೆ ತೂತ್ ಕಾಸ್ ಬಗ್ಗೆ. Raghavendra ಅವ್ರು ಇಲ್ವಾ? ಓಕೆ, ರಾಜು ಕೋಟೆ ಅವರೇ ಮಾತಾಡಿ, ಆಮೇಲೆ ಅವ್ರನ್ನ ಮಾತಾಡ್ಸೋಣ.
ಎಲ್ರಿಗೂ ನಮಸ್ಕಾರ. ಆ, ನಾನು ರಾಜು ಕೋಟೆ, ಮೈಸೂರಿನ ಪ್ರತಿಭೆ. ಈ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ರವಿ ಸರ್ಗೆ ನಾನು ಭಾಳ thanks ಹೇಳ್ತೀನಿ. ಆ, ಸಿನಿಮಾ ಅವರು ಫಸ್ಟ್ ಡೇ ಕರೆಸಿದಾಗ ನನಗೊಂಥರ ಕುತೂಹಲ, ತೂತ್ ಕಾಸು ಅಂತ ಇಟ್ಕೊಂಡಿದ್ದಾರೆ ಏನಪ್ಪ ಇದು ಅಂತೇಳಿ. ಸೊ ಅದಕ್ಕೆ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ನಾನು ಒಂದು ಚಿಕ್ಕದು ಮತ್ತು ಒಂದು ದೊಡ್ಡದು ಎರಡು ತೂತ್ನ ಡಾಲರ್ ಮಾಡಿ ಹಾಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಅವತ್ತಿಂದನೂ ಕೂಡ ಇದು ನನ್ನ ಕತ್ತೆಲ್ಲ ಇದೆ. ಸಿನಿಮಾ ಟ್ರೈಲರ್ ಕೂಡ ಚೆನ್ನಾಗಿ ಬಂದಿದೆ, ಹಾಗೆ ಸಾಂಗ್ಸ್ಗಳು ಕೂಡ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಸಿನಿಮಾದಲ್ಲಿರಲಿ. Thank you.
Thank you so much sir, ಧನ್ಯವಾದಗಳು ರಾಜು ಕೋಟೆ ಅವರಿಗೆ. ಸರ್, ರಾಕೇಶ್ ಅವರು ತಮ್ಮ ಮಾತು ತೂತ್ ಕಾಸ್ ಬಗ್ಗೆ.
ಆ, ಎಲ್ಲರಿಗೂ ನಮಸ್ತೆ. ಆ, ನನ್ನ ಹೆಸರು ರಾಕೇಶ್ ಅಂದ್ಬಿಟ್ಟು. ಡಿಸಿಲ್ವಾ ಅನ್ನೋದೊಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ ಸಿನಿಮಾಲಿ. ಫುಲ್ ಅಂದರೆ ಆ್ಯಂಗರ್ ಕ್ಯಾರೆಕ್ಟರು, ಅಂದರೆ ಮುಂದೆ ಬಂದ್ಬಿಟ್ಟು ಫುಲ್ ಫನ್ ಓರಿಯೆಂಟ್ ಓರಿಯೆಂಟೆಡ್ ನಡೀತಾ ಇರೋದು, ಅಲ್ಲೂ ನಗಿಬಾರ್ದು, ಸೀರಿಯಸ್ ಆಗಿರ್ಬೇಕಂತೆ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಸುಮಾರು ಜನ ಪೋಸ್ಟರ್ ನೋಡಿದಾಗ ಯಾವುದೋ ಥ್ರಿಲ್ಲರ್ ಮೂವಿ ಅನ್ಕೋತಾರೆ, but most of the genre ಬಂದ್ಬಿಟ್ಟು ಫುಲ್ ಕಾಮಿಡಿ, ಫನ್ನು ಮತ್ತು ಎಲ್ಲ ನೋಡೋ ಅಂಥ ಸಿನಿಮಾ ಇದೆ. ಚೆನ್ನಾಗಿದೆ, ಲೈಕ್ ಲಾಟ್ ಆಫ್ ಪಂಚ್ ಇದೆ. ಸೊ ನನ್ನ ಕ್ಯಾರೆಕ್ಟ್ರು ಚೆನ್ನಾಗಿ ಕ್ಯಾರಿ ಆಗಿದೆ, like along with the team. ಇದ್ರ ಮುಂಚೆನೂ ಸಿನಿಮಾ ಮಾಡಿದ್ದೀನಿ, ಬಟ್ ಇದರಲ್ಲೂ they have given me good space. So twenty second release ಆಗ್ತಾಯಿದೆ. ಸೊ ಎಲ್ಲ ಆ್ಯಕ್ಚುಲಿ ನಿಮ್ಮ ಕೈಲಿದೆ ಸರ್, ಎಲ್ಲ ಮುಂದೆ ಮುಂದಕ್ಕೆ ತೊಗೊಳಕ್ಕೆ. ಓಕೆ.
ನಮ್ಮ ಜಗದೀಶ್ ರೆಡ್ಡಿ ಸರ್, ಸರ್ ತಮ್ಮ ಮಾತು.
ಮಾಧ್ಯಮ ಗೆಳೆಯರಿಗೆ ನಮಸ್ಕಾರಗಳು.
ಕನ್ನಡ ಚಿತ್ರ ಬಿಡುಗಡೆಯ ಬಿಡುಗಡೆ ಮಾಡೋದು ಸಂದಿಗ್ಧ ಕಾಲ. ಬೇರೆ ಭಾಷೆಗಳ ಸಿನಿಮಾ ಓಡ್ತಿದೆ, ಕನ್ನಡ ಸಿನಿಮಾಗಳು ಸ್ವಲ್ಪ ತಗ್ಗಿ ಹೋಗ್ತಿದ್ದಾವೆ, ಗೊತ್ತಿಲ್ಲ ಕಾರಣಗಳು ಇದೆ, ಬಟ್ ತುಂಬ ಸವಾಲುಗಳಿದೆ. ಅದಕ್ಕೆ ನಾನು ಈ ಥರದ ಸಿನಿಮಾಗಳನ್ನು ಹೊಸ ಹೊಸ ನಿರ್ದೇಶಕರು ಬಿಡುಗಡೆಗೆ ತಂದಾಗ ಡಿಸ್ಟ್ರಿಬ್ಯೂಟರ್ಸು ಮಂತ್ರದಂಡ ಅಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿದರೆ ಅದಕ್ಕೆ ಏನು ಸಿಂಪರಣೆ ಮಾಡಬೇಕು ಆ ಸಿನಿಮಾದ ಜಾನರ್ಗೆ, ಅದರದ್ದು star cast and crew level ನೋಡಿ ನಾವು ಅದಕ್ಕೆ ಎಷ್ಟು ನಾವು ಆರ್ಥಿಕ ಸಾಮರ್ಥ್ಯವನ್ನು ಕೊಟ್ಟು ಅದನ್ನು ಬಿಡುಗಡೆ ಮಾಡಬೇಕು ಅನ್ನೋದನ್ನು ಅರ್ಥಕೊಂಡು ನಾವು ಮಾಡಬೇಕಾಗತ್ತೆ. ಅಂಥದ್ದನ್ನು ನಾನು ನಿರ್ದೇಶಕರಿಗೆ ಹೇಳಿದ್ದೀನಿ. ಬಟ್ ಅದು ಮೊದಲನೇ ಸಿನಿಮಾದಲ್ಲೇ ಅವರಿಗೆ ಹೆಚ್ಚು ಅರ್ಥ ಆಗಿರುತ್ತೆ ಅಂತ ನಾನು ಹೇಳಲಾರೆ. ಅವರ ತಿಳುವಳಿಕೆಗೆ ಎಷ್ಟು ಸಿಕ್ಕಿದೆಯೋ ಗೊತ್ತಿಲ್ಲ, ನಾನು ಕಲಿತಿದ್ದೀನಿ, ಬಟ್ ಒಳ್ಳೆಯದಾಗಲಿ.
ಎಷ್ಟು ಥಿಯೇಟ್ರ್ ಬರ್ತವೆ ಸರ್?
ಸರ್, ಒಂದು ಮೂವತ್ತು ಥಿಯೇಟರ್, ತರ್ಟಿ ಥಿಯೇಟರ್, ತರ್ಟಿ ಸ್ಕ್ರೀನ್ಸ್ಗೆ ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ ಎಲ್ಲ ಸೇರಿ ಮಾಡ್ತಿದ್ದೀವಿ.
ಮಲ್ಟಿಪ್ಲೆಕ್ಸ್ ಮಲ್ಟಿಪ್ಲೆಕ್ಸ್ ಹೆಚ್ಚಿರುತ್ತಾ ಅಥವಾ ಸಿಂಗಲ್ ಥಿಯೇಟ್ರ್ ಮಾಡ್ತೀರಾ?
ಆ ಮಲ್ಟಿಪ್ಲೆಕ್ಸ್ಗೆ ನಾವು ಹಾಕ್ಕೊಂಡಿರ್ತೀವಿ, ಮಲ್ಟಿಪ್ಲೆಕ್ಸ್ ನಾವು ಇಷ್ಟೇ ಬೇಕು ಅಂತ ಕೇಳೋಕ್ಕೂ ಆಗಲ್ಲ.
ಹ್ಞೂ ಹ್ಞೂ ಆಗಲ್ಲ. ಹ್ಞೂ ಹ್ಞೂ
ಸೊ ಆ ಸಮಸ್ಯೆ ಇದೆ. ಆಮೇಲೆ ಇವುಗಳನ್ನು ಇಲ್ಲಿ ಹೇಗಿದೆ ಅಂದರೆ, ಈ ಯಾವ ಸಿಂಗಲ್ ಥಿಯೇಟ್ರ್ ಕೇಳ್ತೀವಿ, ಮೇನ್ ಥಿಯೇಟ್ರ್ಗಳನ್ನು ಅಂದರೆ ಕೆಲವು ಆಯ್ದ ಊರುಗಳಲ್ಲಿ ಆಯ್ದ ಇವುಗಳನ್ನು ಏನು ಥಿಯೇಟ್ರ್ಗಳನ್ನು ಕೊಡುವಾಗ ಅವ್ರು ರೆಂಟ್ ಕೇಳ್ತಾರೆ.
ಹ್ಞೂ ಹ್ಞೂ
ಆ ರೆಂಟನ್ನು ಕೊಡೋ ಸಾಮರ್ಥ್ಯ ಇರೋದಿಲ್ಲ. ರೆಂಟ್ ಕೊಟ್ಟು ನಿಲ್ಲಿಸಬೇಕಾದ್ರೆ ನಮ್ಮ ಹತ್ರ ಆ ಸಿನಿಮಾದ ಸಾಮರ್ಥ್ಯ ಇರಬೇಕಾಗತ್ತೆ.
ಹ್ಞೂ
ಸೊ ಇವೆಲ್ಲ ಒಂಥರ ಕಪ್ಪೆ ತೂಕದ ವ್ಯವಸ್ಥೆ ಆಗ್ಬಿಡುತ್ತೆ ಅದು ಎಲ್ಲ.
ಹ್ಞೂ
ಅದ್ರ ಮಧ್ಯೆ ಈ ಹೋರಾಟ ಮಾಡಿ ಸಿನಿಮಾ ನಿಲ್ಲಿಸ್ಕೋಬೇಕು.
ಅಂದರೆ ರಿಲೀಸು ಹತ್ರದಲ್ಲಿ ಬಂದಿದ್ದೀರ ಅಂದರೆ ಈ ಸಿನಿಮಾ ಬಗ್ಗೆ ಅಂತ ಪ್ರಚಾರ ಏನೂ ಕಾಣಲಿಲ್ಲ.
ಅದೇ ಅದಕ್ಕೆ ಆ ಸಿಂಪರಣೆಗೆ ಎಷ್ಟು ಬೇಕೋ ಅಷ್ಟನ್ನು ಭಾಳ ಆನೆಸ್ಟಾಗಿ ನಾನು ಅವ್ರ ಜೊತೆಗೆ ಸೇರಿ ಮಾಡಿದ್ದೀನಿ ಅಂತ ಅವರಿಗೆ ಆ ಸೂಚನೆಗಳನ್ನು ಕೊಟ್ಟು ಮಾಡಿದ್ದೀನಿ ಅಂತ ನನಗೆ ಅನಿಸಿದೆ.
Thank you, thank you so much Jagadish Reddy sir, ಧನ್ಯವಾದಗಳು.
Thank you.
ಚಿತ್ರದ ನಿರ್ಮಾಪಕರು ಚಿಕ್ಕೇಗೌಡ ಸರ್, ಏನಾದರೂ ಒಂದೆರಡು ಮಾತಾಡ್ತೀರಾ?
All the best.
Mic ತಗೊಂಡು ಹೇಳಿ ಸರ್.
All the best ಅಷ್ಟೇ ಟೀಮ್ಗೆ.
ಯಾವ ಊರು ಸರ್ ತಮ್ಮದು?
ಕಣ್ಣೂರು.
ಕಣ್ಣೂರು. ಸಿನಿಮಾ ಮಾಡಬೇಕು ಅನ್ಸಿದ್ದು ಯಾಕೆ ಸರ್?
ಏನದೆಲ್ಲ ಬೇರೆ ಅಂತ.
ಅಲ್ಲ, ನೀವೇನು ಬಿಸ್ನೆಸ್ ಮಾಡ್ತಿದ್ದೀರಿ?
ನಾವು ಸಿವಿಲ್ ಇಂಜಿನಿಯರು ಮತ್ತು ಅಗ್ರಿಕಲ್ಚರ್ ಎರಡು ಮಾಡ್ತೀವಿ.
ಮೈಕ್ ಸ್ವಲ್ಪ ಹತ್ರ ತಗೊಳ್ಳಿ ಸರ್.
ಅಗ್ರಿಕಲ್ಚರ್, ರೈತ ರೈತರು. ಹ್ಞೂ
ಆಯಿತು, thank you.
Act ಮಾಡಿದ್ದೀರಾ ಸರ್ ನೀವು?
ಇಲ್ಲ ಇಲ್ಲ ಇಲ್ಲ.
ಬಿಡಿ ಬಿಡಿ, ಬೇಡ ಬಿಡಿ.
Thank you, thank you ನಿರ್ಮಾಪಕರಿಗೆ. ಸೊ ಬೇರೆ ಏನಾದರೂ ಪ್ರಶ್ನೆ ಇದೆಯಾ? ಇಲ್ಲ ಅಲ್ಲ? So thank you so much. ಇದೇ ಇಪ್ಪತ್ತು.
ಸರ್, ಸಿನಿಮಾ ಫುಲ್ ಈ ಥರ ಇಲ್ಲ.
ಹ್ಞೂ ಬರೀ ಟ್ರೈಲರಲ್ಲೇ ಎಷ್ಟೊಂದು ಪಂಚಿಂಗ್ ಡೈಲಾಗ್ ಇಟ್ಟಿದ್ರಲ್ಲ, ಅದಕ್ಕೆ ಕೇಳಿದೆ.
ಸಿನಿಮಾ ಫುಲ್ ಪಂಚಿಂಗ್ ಡೈಲಾಗ್ ಇದೆ, ಬಟ್ ಡಬಲ್ ಮೀನಿಂಗ್ ಇರಲ್ಲ.
ಹ್ಞೂ ಅಲ್ಲ, ಡಬಲ್ ಮೀನಿಂಗ್ ಅನಿಸುತ್ತೆ.
ಹ್ಮ್.
ಸ್ಟ್ರೈಟ್ ಮೀನಿಂಗೇ ಕೊಟ್ಟಿಲ್ಲ.
ಅದೇ
ಓಕೆ.
ಓಕೆ, ಫಿಲಮ್ ಫುಲ್ಲು ನಿಮಗೆ ಪಂಚಿಂಗ್ ಡೈಲಾಗು ಪ್ರತಿ ಸೀನಲ್ಲೂ ಒಂದು ಎರಡು ಒಂದು ಎರಡು ಇದ್ದೇ ಇದೆ.
Okay.
Okay, thank you.
ಧನ್ಯವಾದಗಳು ನಿರ್ದೇಶಕರಿಗೆ. ಲೋಕಿತ್ ಅವಸ್ಯ ಅವರು ಚಿತ್ರದ ಸಂಗೀತ ನಿರ್ದೇಶಕರು, ತಮ್ಮ ಮಾತು.
ಆ, ನಮಸ್ತೆ, ನಾನು ಲೋಕಿತ್ ಅವಸ್ಯ ಅಂತ. ಆ, ಇತ್ತೀಚೆಗೆ ಸಿನಿಮಾಗಳಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ದೀನಿ. ಆ, ಒಂದಷ್ಟು ಸಿನಿಮಾಗಳಿಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀನಿ. ಆ, ನಮ್ಮ Tut Kasu ಸಿನಿಮಾ ತುಂಬ ಸ್ಪೆಷಲ್ಲು. ನಂದು ರವಿ ಸರ್ದು ತುಂಬ ಹಳೆ ಪರಿಚಯ. Literally more than ten years ನಾವಿಬ್ಬರು ಗೆಳೆಯರು. ಮೂಲ ಒಂದೇ ದೇಸಿ ಸಂಸ್ಥೆ ಆಗಿರೋದ್ರಿಂದ, ಹಂಸಲೇಖ ಸರ್ ಶಿಷ್ಯಂದ್ರೆ ಆಗಿರೋದ್ರಿಂದ ಒಟ್ಟಿಗೆ ಆ ಕನೆಕ್ಟಿವಿಟಿಲೇ ಇದ್ದೋ.
ಹ್ಞೂ.
ತುಂಬ ಒಳ್ಳೆಯ ಸಾಹಿತಿ. ಆ, ನಾವು ಫಸ್ಟು ಸ್ಟೋರಿ ನನಗೆ ರವಿ ಸರ್ ಬಂದು ಸ್ಟೋರಿ ಹೇಳಿದಾಗ ತುಂಬ ಚೆನ್ನಾಗಿತ್ತು ಸ್ಟೋರಿ. ಒಂದು ಒಂದು ನಲ್ವತ್ತು ನಿಮಿಷ ಅವ್ರು ಸ್ಟೋರಿ ಹೇಳ್ಬಿಟ್ಟು ನಿಲ್ಸಿದ್ರೆ, ರವಿ ಸೂಪರ್ ಆಗಿದೆ ಸಿನಿಮಾ ಅಂದರೆ, ಸರ್ ಇದು ಇನ್ನೂ ಫಸ್ಟ್ ಹಾಫು, ಸೆಕೆಂಡ್ ಹಾಫ್ ಇನ್ನೂ ಇದೆ, ಫಿಲಮ್ ಇನ್ನು ಮೇಲಿಂದ ಸ್ಟಾರ್ಟ್ ಆಗುತ್ತೆ ಅಂದರು. ಅಂದರೆ ತುಂಬ ಎಲಿಮೆಂಟ್ಸ್ ಇದೆ, ತುಂಬ ಫನ್ನು, ತುಂಬ ಕಾಮಿಡಿ, ಒಳ್ಳೊಳ್ಳೆ ಡೈಲಾಗ್ಸು. ಅಟ್ರಾಕ್ಷನ್ ಮಾಡೋದಕ್ಕೆ ಒಂದೆರಡು ಮಾತ್ರ ನಿಮಗೆ ಟ್ರೈಲಲ್ಲಿ ಡೈಲಾಗ್ಗಳಿರ್ಬೋದು. ಒಟ್ಟಾರೆ ಸಿನಿಮಾ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟು ಇವತ್ತು ಟ್ರೆಂಡ್ ಏನಿದೆ, ಈ ಕಾಂಪಿಟೇಷನ್ ನಡುವೆ ಕಾ ಫೈಟ್ ಮಾಡುವಂಥ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಇನ್ನು ಮೂರು ಹಾಡಿದೆ. ಆ, ಒಂದು ನವೀನ್ ಸಜ್ಜು ಅವರು ಹಾಡಿದ್ದಾರೆ, ಆ, ಇನ್ನೊಂದು ವಾಸಿಕ ವೈಭವ್ ಅವರು ಹಾಡಿದ್ದಾರೆ, ಆ, ಇನ್ನೊಂದು ಹಾಡು ನಮ್ಮ ಶಶಾಂಕ್ ಶೇಷಗಿರಿ ಹಾಡಿದ್ದಾರೆ. ಒಂದು ಮೆಲೋಡಿ ಮತ್ತು ಒಂದು ಹೀರೋ ಇಂಟ್ರಡಕ್ಷನ್, ಇನ್ನೊಂದು ಟೈಟಲ್ ಟ್ರ್ಯಾಕ್ ಇದೆ. ತುಂಬ ಚೆನ್ನಾಗಿದೆ ಸರ್ ಹಾಡುಗಳು.
ಎಷ್ಟು ಹಾಡಿದೆ ಒಟ್ಟು?
ಒಟ್ಟು ಮೂರು ಹಾಡು ಸರ್.
ಮೂರು. ಬ್ಯಾಕ್ಗ್ರೌಂಡ್ ಸ್ಕೋರ್ ನೀವೇ ಮಾಡಿದ್ದೀರಾ?
ಇಲ್ಲ, ಬ್ಯಾಕ್ಗ್ರೌಂಡ್ ಸ್ಕೋರ್ ಮಹೇಶ್ ಅಂತ ನನ್ನ ಗೆಳೆಯರು ಆ್ಯಕ್ಚುಲಿ ಅಲ್ಲಿದ್ದಾರೆ.
ಹಂಸಲೇಖ ಹತ್ರ ಏನು ಮ್ಯೂಸಿಕ್ ಕಲ್ತಿದ್ದ ಏನು?
ಮ್ಯೂಸಿಕ್ಕೇ ಕಲ್ತಿದ್ದು ಸರ್.
ನೀವು
ಡೈರೆಕ್ಷನ್ ಡೈರೆಕ್ಷನ್ ಅಲ್ಲಿ ಸಂಸ್ಥೆ ಅಂದರೆ
ಅದೇ ದೇಸಿ.
ನಿಮ್ಮ ಗುರುಗಳು ಏನು ಹೇಳಿದ್ರು ಈ ಸಾಂಗ್ ನೋಡಿ?
ಡೈರೆಕ್ಷನ್ ಎಲ್ಲ ಇದೆ.
ಸರ್ ಅವರು ತುಂಬ ಇಷ್ಟಪಟ್ಟರು.
ಹ್ಞೂ, ಅಲ್ಲ, ಏನಾದ್ರು ಸಲಹೆ ಆ ಥರದ್ದು ಏನೋ ಕೊಟ್ರಾ ಅಂತ ಕೇಳಿ.
ಹಾಂ, ನೀನು ಸೆಕೆಂಡ್ ಹಾಫಲ್ಲಿ ಚರಣದಲ್ಲಿ ಸ್ವಲ್ಪ ಹೈ, ಅನುಪಲ್ಲವಿನ ಸ್ವಲ್ಪ ಹೈ ಮಾಡಬೇಕಾಗಿತ್ತು ಅಂತಂದರು.
ಹ್ಞೂ
ಅವ್ರು ಯಾವಾಗಲೂ ತಿತ್ತಾ ಇರ್ತಾರೆ.
ಹ್ಞೂ
ಹಾಡನ್ನ ಇಷ್ಟಪಟ್ಟರು, ಅದೇ ಸ್ವಲ್ಪ ಕರೆಕ್ಷನ್ಸು ಹೇಳಿದ್ರು.
ಹ್ಞೂ ಹ್ಞೂ
ಕಲಿಕೆ ಕಲ್ತ್ಕೊಂಡು ಕಲ್ತ್ಕೊಂಡು ಹೋಗುವಂಥದ್ದು ಉದ್ದೇಶ sir. Thank you
Hamsalekha ಅವರು ಯಾವತ್ತು ವೇದಿಕೆ ಮೇಲೆ ಚೂಯಿಂಗಮ್ ಹಾಕೊಂಡು ಕೂತ್ಕೊಳ್ಳಿ ಅಂತ ಯಾವತ್ತು ಹೇಳಿಲ್ಲ ಅಲ್ವಾ? ಹಂಸಲೇಖ ಅವರು ಅಲ್ಲಿ ಕಾರ್ಯಕ್ರಮ ನೋಡಿದ್ದೀರಾ? ಚೂಯಿಂಗಮ್ ತಿನ್ಕೊಂಡು ವೇದಿಕೆ ಮೇಲೆ ಕೂತ್ಕೊಳ್ತಾರೆ ಅನ್ನೋದು ಯಾವತ್ತಿಲ್ಲ, ಕಲ್ತಿಲ್ಲ ಅಲ್ವಾ ಅವರು? ಒಂದು ಕಾಮನ್ ಸೆನ್ಸ್ ಅಲ್ವಾ ಅದು?
ಏನಂದ್ರೆ
sir. Sorry.
Thank you thank you Lokith Avasya ಅವರೇ. ಮಹೇಶ್ ಕೆ ಭಟ್ ಅವ್ರಿಗೆ ಕೊಡಿ, ಅವರು ಚಿತ್ರದ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ಸರ್, ತಮ್ಮ ಎರಡು ಮಾತು.
ಇಟ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಕೆ ಭಾರದ್ವಾಜ್ ಅಂತ ಹೇಳಿ. ನಾನು ಈ ಚಿತ್ರಕ್ಕೆ ಆ, ಹಿನ್ನೆಲೆ ಸಂಗೀತನ ಮಾಡಿದ್ದೀನಿ. ಆ, ನಂದು ಜರ್ನಿ ಸಹ ಮ, ಅಲ್ಲೇ ಲೋಕಿ ಅವ್ರ ಜೊತೆನೆ ಶುರುವಾಗಿದೆ. ನಾನು ದೇಸಿನಲ್ಲಿ ಅಭ್ಯಾಸ ಮಾಡಿದ್ದೀನಿ. ಅಲ್ಲಿ ಡಿಪ್ಲೊಮಾ ಇನ್ ಮ್ಯೂಸಿಕ್ ಮಾಡಿದ್ದೆ, ಎರಡು ವರ್ಷ ಅಲ್ಲಿ ಮಾಡಿದ್ದೆ. ಆ, ತದನಂತರ ನಾನು ಫಿಲಿಮ್ ಸ್ಕೋರಿಂಗಿಗೆ ಎರಡು ಸಾವಿರದ ಹದಿನಾಲ್ಕರಿಂದ ತೊಡಗಿಸ್ಕೊಂಡಿದ್ದೀನಿ. ಸೊ ಪರ್ಟಿಕ್ಯುಲರ್ಲಿ ಈ ಚಿತ್ರ ಬಂದಾಗ ಆಲ್ರೆಡಿ ಸಾಂಗ್ಸ್ ಎಲ್ಲ ಕಂಪೋಸ್ ಆಗಿತ್ತು. ಲೋಕಿ ಅವರು ಸಾಂಗ್ಸ್ ಕಂಪೋಸ್ ಮಾಡಿ ಆಲ್ರೆಡಿ ಫಿಲಿಮ್ದೆಲ್ಲ ಫುಲ್ ಎಲ್ಲ ರೆಡಿ ಇತ್ತು. ಸೊ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಆಗಿತ್ತು ಆಲ್ರೆಡಿ. ಸೊ ಇದು ಮಿಕ್ಸ್ಚರ್ ಆಫ್ ಕಾಮಿಡಿ ಮತ್ತು ಡ್ರಾಮಾ ಮತ್ತು ಥ್ರಿಲ್ಲರ್. ಸೊ ಇದಕ್ಕೆ ಮೂರನ್ನು ಹೊಂದು ಹೊಂದಿಕೆ ಆಗುವಂತಹ ಒಂದು ಸಂಗೀತ ಒಂದು ಸ್ವಲ್ಪ ಚಾಲೆಂಜಿಂಗ್ ಇತ್ತು. ಅಂದರೆ ಕೊನೆಗೆ ಎಲ್ಲ ಒಂದು ಕಡೆ ಮೀಟ್ ಆಗುತ್ತೆ. ಸೊ ಎಲ್ಲರಿಗೂ ಒಂದೊಂದು ಥೀಮ್ ಮ್ಯೂಸಿಕ್, ಅಂದರೆ ಏನು ಹೇಳ್ತೀವಿ, ಆ್ಯಕ್ಟರ್ಸ್ಗಿರ್ಬೋದು, ಹೀರೋ ಇಂಟ್ರಡಕ್ಷನ್ನು, ಸೊ ಆ ಥರ ಎಲ್ಲ ಥೀಮ್ ಮ್ಯೂಸಿಕ್ ಎಲ್ಲ ಮಾಡಿದ್ದೀವಿ. ನಮಗೇನು ಈಗ ಏನು ಟ್ರೆಂಡಿಂಗ್ ಸೌಂಡ್ಸ್ ಅಂತ ಹೇಳ್ತೀವಿ, ಅದನ್ನು ಬಳಸುವಂತಹ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ಎಲ್ಲೇ ಯಾವುದೇ ಕಾರಣಕ್ಕೂ ಸಹ ಚಿತ್ರಕ್ಕಾಗಲಿ ಅಥವಾ ಸಾಂಗಾಗಲಿ ಧಕ್ಕೆ ತರದಿರೋ ರೀತಿ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡಿದ್ದೀವಿ.
Okay.
Thank you.
Thank you, thank you so much sir. ಚಿತ್ರದ ಛಾಯಾಗ್ರಾಹಕರು ಆ, ಗಣೇಶ್ ಕೆಳಮನೆ ಅವರು, ತಮ್ಮ ಮಾತು.
ಆ, ಎಲ್ರಿಗೂ ನಮಸ್ಕಾರ. ನಾನು ಗಣೇಶ್ ಕೆಳಮನೆ ಅಂತ. ಇದು ನನ್ನ ಮೊದಲನೇ ಸಿನಿಮಾ ಇಂಡಿಪೆಂಡೆಂಟ್ ಸಿನಿಮಾಟೋಗ್ರಫರ್ ಆಗಿ. ನಾನು ಬ ಚೆಕ್ ರಿಪಬ್ಲಿಕ್ನ ಪ್ರಾಗ್ ಫಿಲ್ಮ್ ಸ್ಕೂಲಲ್ಲಿ ಸಿನಿಮಾಟೋಗ್ರಫಿ ಕೋರ್ಸ್ ಮುಗಿಸ್ಕೊಂಡು ಆ, ಬರ್ತಿದ್ದಂಗೆ ಈ ಸಿನಿಮಾ ಫಸ್ಟ್ ಮಾಡಿರೋದು. ಅದೇ, ಇದಾದಮೇಲೆ ಇನ್ನು ಮುಂದೆ ಇನ್ನೆರಡು ಸಿನಿಮಾ ಮಾಡ್ತಾಯಿದ್ದೀನಿ. ಇದು ನಂದು ಫಸ್ಟ್ ಸಿನಿಮಾ Tut Kasu.
ಜಾಸ್ತಿ ಇಂಡೋರ್ ಇತ್ತಾ, ಔಟ್ಡೋರ್ ಇತ್ತಾ ಸರ್?
ಆ, ಎರಡು ಈಕ್ವಲ್ ಆಗಿತ್ತು ಸರ್, ಇಂಡೋರ್ ಔಟ್ಡೋರ್ ಎರಡು.
ಹ್ಞೂ ಹ್ಞೂ ನಿಮ್ಗೇನು ಚಾಲೆಂಜ್ ಅನ್ನಿಸ್ತು?
ಆ ಚಾಲೆಂಜು ಅದೇ ಲೊಕೇಶನ್ಗಳು. ಅಂದರೆ ನಮ್ಮದು ಹೆಚ್ಚು ಕತೆ ಹೆಚ್ಚು ಕೆಲವೊಂದು ಒಂದಿಷ್ಟು ಲೊಕೇಶನಲ್ಲಿ ನಡೆಯುತ್ತೆ. ಸೊ ಆ ಒಂದೊಂದು ಲೊಕೇಶನನ್ನು ಬೇರೆ ಬೇರೆ ಸೀನಲ್ಲಿ ಅದನ್ನು ಹೊಸ ಹೊಸ ಥರ ಕಾಣಿಸೋ ಥರ ತೆಗಿಯೋದು ನಮ್ಗೆ ಚಾಲೆಂಜಿಂಗ್ ಆಗಿತ್ತು. ಇರೋದು ಅದೇ ಲೊಕೇಶನನ್ನು ನಾವು ಬೇರೆ ಬೇರೆ ರೀತಿ ಕಥೆ ಮೂಡು ಹೆಂಗೆ ಹೋಗ್ತಿದೆ, ಅದಕ್ಕೆ ಸರಿಯಾಗಿ ಅದಕ್ಕೆ ಲೈಟಿಂಗ್ ಆಗಲಿ ಇದನ್ನು ಮಾಡಿ ಮಾಡೋದು ಚಾಲೆಂಜಿಂಗ್ ಆಗಿತ್ತು.
Thank you so much Ganesh ಅವರು, all the very best.
Thank you, thank you so much sir.
So Varun Halli ಅವರು, ಸೊ ಅವರ.